ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಪೂಜೆ ಇಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ ಒಂದು ವರ್ಷದಿಂದ ಪೂಜೆಗೆ ಅನುಮತಿಯನ್ನ ಕೊಟ್ಟಿಲ್ಲ. ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಿದ್ರು, ಸತ್ತೋದ್ರು, ಅವ್ರಿಗೆ ಯಾಕೆ ಪೂಜೆ ಅನ್ನೋರು ತುಂಬ ಜನ ಇದ್ದಾರೆ ಇಲ್ಲಿ. ಅಫ್ಜಲ್ಪುರ ತಾಲೂಕಿನ ಮಾಶಾಳದಲ್ಲಿರುವ ರಾಯಣ್ಣ ಪ್ರತಿಮೆ ಕಳೆದ ಆಗಸ್ಟ್ ಹದಿನೈದರಂದು ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಒಂದು ವರ್ಷ ಆಗಕ್ಕೆ ಬಂತು, ಪೂಜೆಗೆ ಅವಕಾಶ ನೀಡಿಲ್ಲ, ಅಪಮಾನ ಮಾಡಲಾಗ್ತಾ ಇದೆ. ಗಾಣಿಗ ಸಮುದಾಯದಿಂದ ರಾಯಣ್ಣನ ಮೂರ್ತಿಗೆ ವಿರೋಧ ವ್ಯಕ್ತವಾಗಿದೆ. ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ಸ್ಥಳ ದೇವಸ್ಥಾನದ್ದು ಅಂತ ಹೇಳಿ ವಾದವನ್ನು ಮಾಡಿದ್ದಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಪ್ರತಿಮೆ ಬಳಿ ಪೊಲೀಸ್ ಭದ್ರತೆ ಇದೆ. ಎರಡು ಸಮುದಾಯದ ನಡುವಿನ ವಿವಾದದಿಂದ ಪೂಜೆ ಕಾಣದ ಪ್ರತಿಮೆ. ಸಮಸ್ಯೆ ಬಗೆಹರಿಸಲು ಸರ್ಕಾರ ಹಿಂದೇಟನ್ನು ಹಾಕ್ತಾ ಇದೆ. ಎಲ್ಲಿ ನಷ್ಟ ಆಗ್ಬಿಡುತ್ತೋ ಅಂತಾರೆ ಸರ್ಕಾರದವರು. ಈ ಜನಪ್ರತಿನಿಧಿಗಳಿರ್ತಾರಲ್ಲ, ಈ ಸಮುದಾಯಗಳ ವಿಚಾರ ಬಂದಾಗ ಯಾಕಪ್ಪ ಬೇಕು, ಸ್ವಲ್ಪ ದೂರನೇ ಇರೋಣ ಅನ್ಕೊಂಡ್ಬಿಡ್ತಾರೆ. ಕೇಳಕ್ ಸಂಗೊಳ್ಳಿ ರಾಯಣ್ಣ ಇಲ್ವಲ್ಲ ಈಗ. ಗಲಭೆ ಆದರೆ ಸರ್ಕಾರವೇ ಹೊಣೆ ಅಂತ ಮರುಳಾರಾಧ್ಯರು ಹೇಳ್ತಾ ಇದ್ದ ಹೇಳಿದ್ದಾರೆ ಇಲ್ಲಿ. ಎಂಥ ಆಶ್ಚರ್ಯ ನೋಡಿ, ಒಂದು ವರ್ಷ ಆಗಕ್ಕೆ ಬಂತು, ಇನ್ನೇ ನೆಕ್ಸ್ಟ್ ಮಂತು ಅಂತ ಅಂದರೆ ಒಂದು ವರ್ಷ ಆಗಸ್ಟ್ ಹದಿನೈದಕ್ಕೆ. ಎಂಥ ಪ್ರತಿಮೆ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಒಂದು ಪೂಜೆ ಮಾಡಕ್ಕೆ ಬಿಡಲ್ವಂತೆ ನೋಡಿ, ಪೂಜೆ ಮಾಡಕ್ಕೆ ಬಿಡಲ್ವಂತೆ. ಏನಪ್ಪ ಆಗ್ಬಿಡುತ್ತೆ, ದೇವಸ್ಥಾನದ ಜಾಗ ಅಂತ. ಏನು ದೇವ್ರು ಎದ್ದು ಬಂದು ಪೂಜೆನೇ ಮಾಡಿಸ್ಬಾರ್ದು ಅಂತ ಏನಾದರೂ ಹೇಳಿದಾನ ದೇವರು? ಇಲ್ಲ ಅಲ್ಲ ಅಲ್ಲ. ಬರೀ ಒಂದು ಏನಾದರೂ ಒಂದು ರೀಸನ್ ತಗೊಳ್ತಾರೆ, ಸಮುದಾಯಗಳು ಸಮುದಾಯಗಳು ಅಂತ ಹೇಳಿ ಹೊಡೆದಾಡ್ಕೊಳ್ತಾರೆ. ಸಂಗೊಳ್ಳಿ ರಾಯಣ್ಣ ಒಂದು ಸಮುದಾಯಕ್ಕೋಸ್ಕರ ಹೋರಾಡಿದಂಥವ್ರ, ಎಲ್ಲರಿಗೋಸ್ಕರ ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿದಂಥ ಒಬ್ಬ ವೀರ ಯೋಧ.
ವಿಷಯ ಏನಂತಂದರೆ, ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವಂತಕ್ಕಂಥ ವಿಚಾರ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದೊಳಗೆ ಹೋದ ಆಗಸ್ಟ್ ಹದಿನೈದಕ್ಕೆ ಕುಣಿಸಿರ್ತಕ್ಕಂತಹ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಮೆಯನ್ನು ಇವತ್ತು ನಾಳೆ ಆಗಸ್ಟ್ ಹದಿನೈದು ಬಂದರೆ ಒಂದು ವರ್ಷ ಆಗ್ತದೆ. ಆದರೆ ಅಲ್ಲಿ ಯಾವುದೋ ಒಂದು ಗೊಂದಲದ ವಿಚಾರವಾಗಿ ಏನಂತಂದರೆ, ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಮುಟ್ಟಲಾರದ ಹಾಗೆ ಮತ್ತು ಯಾವುದೇ ರೀತಿಯ ಪೂಜೆ ಪುನಸ್ಕಾರ ಗೌರವ ಸಮರ್ಪಣೆ ಮಾಡಲಾರದಂಗೆ ಏನಂತಂದ್ರೆ ಇವತ್ತು ಅಲ್ಲಿ ಪೊಲೀಸರ ಗಾವಲು ಇದೆ, ಪೊಲೀಸರ ಗಾವಲು ಇಟ್ಟಿದ್ದಾರೆ. ಕಾರಣ ನಾನು ಕೇಳ್ತಾ ಇದ್ದೇನೆ, ತಾವೆಲ್ಲರಿಗೂ ಕೂಡ ವಿಷಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ನಾಳೆ ಆಗಸ್ಟ್ ಹದಿನೈದಕ್ಕೆ ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನ.
ಹೀಗಾಗಿ ಆ ಮೂರ್ತಿಗೆ ಯಾರಾದರೂ ಟಚ್ ಮಾಡಿದ್ರೆ ಕೇಸ್ ಹಾಕ್ತಾರೋ ಅಥವಾ ಅರೆಸ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ನಾನು ಕೂಡ ಎಲ್ಲರಿಗೂ ಪ್ರಶ್ನೆಯನ್ನ ಮಾಡ್ತೇನೆ, ಆ ಆಗಸ್ಟ್ ಹದಿನೈದಕ್ಕೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಏನಾದರೂ ಗೌರವ ಸಮರ್ಪಣೆ ಆಗಲಿಲ್ಲ ಅಂದರೆ ಇದು ಕೇವಲ ಜಾತಿಯ ಸೀಮಿತವಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಅಲ್ಲ, ಭಾರತ ದೇಶಕ್ಕೆ ಅದೊಂದು ದೊಡ್ಡ ಶಕ್ತಿ, ಅದೊಂದು ಆಸ್ತಿ. ಹೀಗಾಗಿ ಆಗಸ್ಟ್ ಹದಿನೈದಕ್ಕೆ ನಾವು ಏನಂತಂದ್ರೆ ಸಿದ್ದರಾಮಯ್ಯನವರೇ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಿ, ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸಚಿವರಿದ್ದೀರಿ, ಶಾಸಕ ಎಂ ವೈ ಪಾಟೀಲ್ರು ನಮ್ಮ ತಾಲೂಕಿನ ಶಾಸಕ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಶ್ರೀಕಾಂತ್, ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಆಶ್ಚರ್ಯ ಇದು, ಸಂಗೊಳ್ಳಿ ರಾಯಣ್ಣ ಪೂಜೆಗೆ ಅನುಮತಿ ಕೊಡಲ್ಲ ಅಂತ ಅಂದ್ರೆ ಯಾರವರು?
ಹೌದು ರಾಮ್, ಏನು ಅಂದ್ರೆ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ಕಳೆದ ವರ್ಷ ಪ್ರತಿಷ್ಠಾಪಿಸಲಾದ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಗೆ ಪೂಜೆ ಮಾಡಲು ಕೂಡ ಅನುಮತಿ ನೀಡದಿರುವುದು ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳಿಗೆ ಹಾಗೂ ಅಲ್ಲಿನ ಸಮುದಾಯದ ಮುಖಂಡರಿಗೆ ಆಕ್ರೋಶವನ್ನು ಉಂಟು ಮಾಡುವಂತೆ ಮಾಡಿದೆ. ಇನ್ನು ಮಾಶಾಳ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದ ಮೂರ್ತಿಗೆ ಪೂಜೆ ಮಾಡಲು ಅನುಮತಿಯನ್ನ ನೀಡಬೇಕೆಂದು ಗ್ರಾಮಸ್ಥರು ಹಾಗೂ ಸ್ವಾಮೀಜಿಗಳು ಒತ್ತಾಯವನ್ನ ಮಾಡ್ತಿದ್ದಾರೆ. ಇನ್ನು ಪೂಜೆಗೆ ಎರಡು ಸಮುದಾಯಗಳ ನಡುವೆ ವಿವಾದ ಉಂಟಾದ ಹಿನ್ನೆಲೆ ಪೊಲೀಸ್ ಬಿಗಿ ಭದ್ರತೆಯನ್ನ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಒದಗಿಸಲಾಗಿದ್ದು, ಯಾರು ಸಹ ಟಚ್ ಮಾಡದಂತೆ ಹಾಗೆ ಗೌರವ ನಮನ ಸಲ್ಲ ಸಲ್ಲಿಸಲು ಕೂಡ ಅನುಮತಿ ನೀಡದ ಹಿನ್ನೆಲೆ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಕೂಡಲೇ ಜನಪ್ರತಿನಿಧಿಗಳು ಹಾಗೂ ಸರ್ಕಾರ ಮಧ್ಯಪ್ರವೇಶಿಸಿ ಈ ಸಮಸ್ಯೆಯನ್ನ ಇತ್ಯರ್ಥಪಡಿಸಬೇಕೆಂದು ಒತ್ತಾಯವನ್ನ ಮಾಡ್ತಿದ್ದಾರೆ. ಇನ್ನು ಈ ಕುರಿತು ಮಾಶಾಳದ ಮರುಳಾರಾಧ್ಯ ಸ್ವಾಮೀಜಿಗಳು ಆಕ್ರೋಶವನ್ನು ಹೊರಹಾಕಿದ್ದು, ಬರುವ ಆಗಸ್ಟ್ ಹದಿನೈದರೊಳಗಾಗಿ ಸಮಸ್ಯೆಯನ್ನ ಇತ್ಯರ್ಥ ಮಾಡಬೇಕು, ಇಲ್ಲವಾದ್ರೆ ನಾವೇ ಸ್ವತಃ ಸ್ಥಳಕ್ಕೆ ತೆರಳಿ ಪೂಜೆಯನ್ನ ಗೌರವ ನಮನವನ್ನ ಸಲ್ಲಿಸ್ತೇವೆ ಎಂದು ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡುತ್ತಿರುವಂತದ್ದು. Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ.